ರೋಗಿಗೆ ಯಾವ ರೀತಿ ಒಂದು ಡಾಕ್ಟರ್ ಅವಶ್ಯಕತೆ ಇರುತ್ತೆ, ಹಾಗೆ ಆ ರೀತಿ ನಮ್ಮ ಬೆಳೆಗೂ ಕೂಡ ನಾವು ಡಾಕ್ಟರ್ ಆಗಬೇಕು. ಅದಕ್ಕೆ ಏನು ಅವಶ್ಯಕತೆ ಇದೆ ಅದನ್ನು ನಾವಿಲ್ಲಿ ಕೊಡ್ತಾ ಹೋಗಬೇಕು ಸ್ನೇಹಿತರೆ. ಅಂದಾಗೆ ಇಳುವರಿ ಜಾಸ್ತಿ ಆಗುತ್ತೆ. ಬೆಳೆಗೆ ಏನು ಕೊರತೆ ಇದೆ, ಏನು ಆಗ್ತಾ ಇದೆ, ಏನು ಮಾಡಬೇಕು ಅನ್ನೋದನ್ನು ನಮ್ಮ ಬೆಳೆನೇ ನಮಗೆ ತಿಳಿಸಿಕೊಡ್ತದೆ ಸ್ನೇಹಿತರೆ. ಅದರ ಎಲೆ ನೋಡ್ಬೋದು, ಅದರ ಬಣ್ಣ ನೋಡ್ಬೋದು, ಹಿಂಗೊಂದು ಪ್ರತಿಯೊಂದನ್ನು ನಾವು ನೋಡ್ತಾ ಹೋದರೆ ಸ್ನೇಹಿತರೆ, ಅಲ್ಲಿ ಏನು ಆಗ್ತಾ ಇದೆ, ನಾವು ಅಲ್ಲಿ ಏನು ಮಾಡಬೇಕಾಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ನಮ್ಮ ಬೆಳೆ ನಮಗೆ ತಿಳಿಸಿಕೊಡ್ತದೆ. ಅಷ್ಟೊಂದು ವಿಚಾರವಾಗಿ ನಾವು ನೋಡಬೇಕಾಗತ್ತೆ. ಪ್ರತಿಯೊಂದು ಎಲೆ ಕೂಡ ನಮಗೆ ತಿಳಿಸತ್ತೆ. ನನಗೆ ಇದಾಗ್ತಾ ಇದೆ, ನೀ ಮಾಡೋರೆ ತಪ್ಪ ಅಂತ ನಮ್ಮ ಬೆಳೆ ನಮಗೆ ಹೇಳ್ತಾ ಇರುತ್ತೆ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ, ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ಈ ನಮ್ಮ ಕೃಷಿಯಿಂದ ಖುಷಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡಿದೆ. ಇಲ್ಲಿ ಇವತ್ತು ನಾವು ಗೊಂಜಾಳದಲ್ಲಿ ಔಷಧಿಯನ್ನು ಸ್ಪ್ರೇ ಮಾಡ್ತಾಯಿದ್ವಿ. ಎರಡನೇ ಸ್ಪ್ರೇ ಅನ್ಬೋದು ಸ್ನೇಹಿತರೆ. ಯಾವ ಸ್ಪ್ರೇ ಮಾಡಬೇಕು, ಯಾವ ರೀತಿ ಮಾಡಬೇಕು, ಏನೇನು ಕ್ರಮ ತೆಗೆ ತೆಗೆದುಕೊಳ್ಬೇಕು, ಎಷ್ಟು ದಿನಕ್ಕೆ ನಾವು ಸ್ಪ್ರೇ ಮಾಡಬೇಕಾಗತ್ತೆ, ಏನೇನು ಸ್ಪ್ರೇ ಮಾಡಬೇಕಾಗತ್ತೆ ಅನ್ನೋದನ್ನು ಇಲ್ಲಿ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಳ್ಳಿ. ಗೋವಿನ ಜೋಳ ಕೂಡ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ಅಡ್ವಾಂಟಾ ಏಳ್ನೂರ ಐವತ್ತೊಂದು ತಳಿಯನ್ನು ನಾವು ಇಲ್ಲಿ ಆಯ್ಕೆ ಆಯ್ಕೆ ಮಾಡಿಕೊಂಡು ತಳ ಬಿತ್ತನೆಯನ್ನು ಮಾಡ್ಕೊಂಡಿದ್ವಿ ಸ್ನೇಹಿತರೆ. ಯಾವ ರೀತಿ ನಾವು ಅದಕ್ಕೆ ಕ್ರಮಗಳನ್ನು ಕೈಗೊಳ್ಳಬೇಕು, ಮೂಲ ಗೊಬ್ಬರವಾಗಿರ್ಬೋದು, ಮೇಲು ಗೊಬ್ಬರವಾಗಿರ್ಬೋದು, ಈ ರೀತಿ ಪ್ರತಿಯೊಂದನ್ನು ನಾನು ವಿಡಿಯೋದಲ್ಲಿ ತೋರಿಸ್ತಾ ಬಂದಿದ್ದೀನಿ. ಇದು ಪಾರ್ಟ್ ಮೂರನೇ ಭಾಗ, ಮೂರನೇ ಡೋಸಲ್ಲಿ ಎರಡು ಪೈಲ ಬೆಂಜೋಯೇಟು ಒಂದು ಕೊಟ್ಟಿದ್ದೀವಿ ಸ್ನೇಹಿತರೆ. ಈಗ ಬೆಂಜೋಯೇಟು ಪ್ಲಸ್ಸು ಮೈಕ್ರೋ ನ್ಯೂಟ್ರಿಯೆಂಟು, ಆಮೇಲೆ ಜಿಂಕು, ಆಮೇಲೆ ಈ ನೈಂಟಿ ನೈಂಟಿ ನಾಲು ಈ ರೀತಿ ಕೂಡಿಸ್ಕೊಂಡು ಒಂದು ಸ್ಪ್ರೇಯನ್ನು ನಾವು ಕೈಗೊಳ್ಳಬೇಕಾಗ್ತದೆ ಸ್ನೇಹಿತರೆ. ಈ ರೀತಿ ನಾವು ಸ್ಪ್ರೇ ಕೈಗೊಳ್ಳೋದ್ರಿಂದ ನ್ಯೂಟ್ರಿಯೆಂಟ್ ಸೂಕ್ಷ್ಮ ಪೋಷಕಾಂಶಗಳನ್ನು ನಾವು ನೇರವಾಗಿ ಎಲೆಗಳ ಮುಖಾಂತರ ನಾವು ಒದಗಿಸಿದಂತೆ ಆಗುತ್ತದೆ ಸ್ನೇಹಿತರೆ. ಸಾಕಷ್ಟು ರೈತರು ಪೋಷಕಾಂಶಗಳನ್ನು, ಸೂಕ್ಷ್ಮ ಪೋಷಕಾಂಶಗಳನ್ನು ಈ ಮೇಲು ಮೇಲುಗೊಬ್ಬರವಾಗಿ ಕೊಟ್ಟೇ ಇರೋದಿಲ್ಲ, ಮೂಲ ಗೊಬ್ಬರವಾಗಿ ಅಥವಾ ಮೇಲುಗೊಬ್ಬರವಾಗಿ ಅದು ಡಿ ಎ ಪಿ ಅಥವಾ ಹತ್ತು ಇಪ್ಪತ್ತಾರು ಈ ರೀತಿ ಕೊಟ್ಟಿರ್ತಾರೆ. ಅದನ್ನು ನಾವಿಲ್ಲಿ ಸ್ಪ್ರೇ ಮುಖಾಂತರವಾದರೂ ಅದಕ್ಕೆ ಬೆಳೆಗಳಿಗೆ ಕೊಡಬೇಕಾಗ್ತದೆ. ಯಾಕಂದರೆ ಸೂಕ್ಷ್ಮ ಪೋಷಕಾಂಶಗಳು ಅತಿ ಮುಖ್ಯ, ಈ ಬೆಳವಣಿಗೆಯಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸ್ತಾವೆ ಅನ್ಬೋದು ಸ್ನೇಹಿತರೆ. ಯಾಕಂದರೆ ಅವು ಸೂಕ್ಷ್ಮ ಪೋಷಕಾಂಶಗಳು ಸ್ವಲ್ಪ ಮಟ್ಟಿಗೆ ಬೇಕಾಗಿರ್ತವೆ. ಅವುಗಳನ್ನು ನಾವು ಸ್ಪ್ರೇ ಮುಖಾಂತರ ಇಲ್ಲಿ ಕೊಡ್ಬೋದು ಅಂತಕ್ಕಂಥ ಒಂದು ಸ್ಪ್ರೇನು ಕೂಡ ಇಲ್ಲಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡಿ ಸ್ಕಿಪ್ ಮಾಡಿ
ನೋಡಿ ಸ್ನೇಹಿತರೆ, ಇದು ಗೊಂಜಾಳ ಗೋವಿನ ಜೋಳ ಯಾವ ರೀತಿ ಇದೆ ಹೇಗೆ ಅಂತ ಕಮೆಂಟ್ ಕೂಡ ಮಾಡಿ. ಇದನ್ನು ಒಂದು ಹೆಚ್ಚಿನ ಇಳುವರಿ ಪಡೆಯುವ ಸಲುವಾಗಿ ಮಾಡಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಮಾಡ್ತಾ ಬಂದಿದ್ದೀನಿ. ನೋಡೋಣ ಎಲ್ಲ ಯಾವ ರೀತಿ ಒಂದು ಅನುಕೂಲ ಆಗತ್ತೆ, ಇಳುವರಿ ಎಷ್ಟು ಬರ್ಬೋದು ಅಂತಕ್ಕಂಥ ಒಂದು ಸಂಪೂರ್ಣವಾದ ಚಿತ್ರವನ್ನು ನಾನು ಮುಂದಿನ ದಿನಗಳಲ್ಲಿ ಮತ್ತೆ ತೋರಿಸ್ತಾ ಬರ್ತೀನಿ ಸ್ನೇಹಿತರೆ.
ಇದಕ್ಕೆ ಈಗ ನಾವು ಸ್ಪ್ರೇಯನ್ನು ಮಾಡ್ತಾ ಇದ್ದೀವಿ. ಸ್ಪ್ರೇಗಳನ್ನು ನಾವು ಅವಶ್ಯವಾಗಿ ಮಾಡಬೇಕಾಗತ್ತೆ. ಈ ಲದ್ದಿ ಹುಳು ಅಥವಾ ಈ ಒಂದು ಸೈನಿಕ ಹುಳು ಬಾಧೆ ಸಾಕಷ್ಟು ಇರ್ತದೆ. ಆದರೆ ಈ ವರ್ಷ ಇಷ್ಟೊಂದು ಪ್ರಮಾಣದಲ್ಲಿ ಏನಿಲ್ಲ. ಮೊದಲನೇ ಸ್ಪ್ರೇಗೆ ಅವು ಹೋಗಿದೆ. ಈಗ ಏನೋ ಒಂದು ಟೆನ್ ಪರ್ಸೆಂಟ್ ಉಳ್ ಉಳ್ಕೊಂಡಿದೆ. ಅದಕ್ಕಂತ ನಾವು ಇಲ್ಲಿ ಬೆಂಜೋಟನ್ನು ಈ ನ್ಯೂಟ್ರಿಯೆಂಟ್ ಜೊತೆಗೆ ಕೂಡಿಸಿ ಸ್ಪ್ರೇನ ಮಾಡ್ತಾ ಇದೀವಿ ಸ್ನೇಹಿತರೆ. ನೀವು ನೋಡ್ಬೋದು ಗೋವಿನ ಜೋಳ ಯಾವ ಥರ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತು ಹಾಗೆ ಸ್ನೇಹಿತರೆ, ನಾವು ಈ ಸ್ಪ್ರೇಗಳನ್ನು ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಯಾವುದನ್ನು ಬಳಸಬೇಕು ಅನ್ನೋದನ್ನು ನೋಡೋದಾದ್ರೆ ಸ್ನೇಹಿತರೆ, ಇದು ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಲಿಕ್ವಿಡ್ ಲಿಕ್ವಿಡ್ ರೂಪದಲ್ಲಿದೆ ಸ್ನೇಹಿತರೆ. ಜಿಂಕು, ಫೆರಸು, ಮ್ಯಾಂಗ್ನೀಸು, ಬೋರಾನು, ಕಾಪರು, ಮೊಲಿಬ್ಡಿನಮ್ ಎಲ್ಲ ಎಲ್ಲ ಕಂಟೆಂಟನ್ನು ಹೊಂದಿರತಕ್ಕಂಥ ಒಂದು ಸೂಕ್ಷ್ಮ ಪೋಷಕಾಂಶ ಲಿಕ್ವಿಡ್ ರೂಪದಲ್ಲಿದೆ. ಆಮೇಲೆ ಒಂದು ಬೆಂಜೋಯೇಟು, ಆಮೇಲೆ ಸಪ್ರೇಟ್ ಚಿಲೇಟೆಡ್ ಜಿಂಕ್ ಅಂತ ತೊಗೊಂಡಿದ್ದೀವಿ ಸ್ನೇಹಿತರೆ ಇಲ್ಲಿ. ಆಮೇಲೆ ನೈಂಟಿ ನೈಂಟಿ ಹಾಲು, ಅದನ್ನು ಕೂಡ ನಾವು ಒಂದು ಡ್ರಮ್ಗೆ ಎಂಬತ್ತರಿಂದ ಒಂದು ನೂರು ಗ್ರಾಮ್ ತನಕ ನಾವು ಬಳಸ್ಕೋಬೋದು ಸ್ನೇಹಿತರೆ. ಈ ರೀತಿ ನಾವು ಬಳಸುವುದರಿಂದ ಗೋವಿನ ಜೋಳದ ಒಂದು ಬೆಳವಣಿಗೆ ಇಂಪ್ರೂವ್ ಆಗತ್ತೆ ಸ್ನೇಹಿತರೆ.
ಸೂಕ್ಷ್ಮ ಪೋಷಕಾಂಶ ಈ ನಾವು ಲಿಕ್ವಿಡಲ್ಲಿ ಆಗಿರ್ಬೋದು, ಗ್ರ್ಯಾನುಲ್ ಆಗಿರ್ಬೋದು, ಈ ಪಂಪ್ ಮುಖಾಂತರ ನಾವು ಈ ಎಲೆಗಳ ಮುಖಾಂತರ ಸ್ಪ್ರೇ ಮಾಡಿದ್ದೆ ಆದರೆ ಸ್ನೇಹಿತರೆ ತುಂಬ ಚೆನ್ನಾಗಿ ಗೋವಿನ ಜೋಳ ಇಂಪ್ರೂವ್ ಆಗುತ್ತೆ, ಬೆಳವಣಿಗೆನೂ ಕೂಡ ಜಾಸ್ತಿ ಆಗುತ್ತೆ. ಟೈಮ್ ಟೈಮ್ಗೆ ನಾವು ಈ ರೀತಿ ಒಂದು ಕ್ರಮವನ್ನು ಯಾವ ಬೇಕಾ ಬೇಕಾದ ಪೋಷಕಾಂಶಗಳನ್ನೆಲ್ಲ ನಾವು ಒದಗಿಸುವುದರಿಂದ ಇಳುವರಿಯಲ್ಲಿ ನಾವು ಜಾಸ್ತಿ ಮಾಡ್ಕೋಬೋದು. ಮತ್ತು ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಯೂರಿಯಾ ಪ್ರಮಾಣವನ್ನು ನೋಡಿಕೊಂಡು ನಾವು ಯೂರಿಯಾನ ಒದಗಿಸಬೇಕಾಗ್ತದೆ ಸ್ನೇಹಿತರೆ. ಸ್ಪ್ರೇಗಳು ಬಹಳ ಮುಖ್ಯ. ಅದರ ನಂತರ ನಾವು ಯೂರಿಯಾ ಕಮ್ಮಿ ಅಂದ್ರೂ ಮೂರು ಬಾರಿ ಕೊಡಬೇಕಾಗ್ತದೆ, ಇಲ್ಲ ಅಂದರೆ ಎರಡು ಬಾರಿ ನಾವು ಪ್ರತ್ಯೇಕವಾಗಿ ಯೂರಿಯಾವನ್ನು ಇಲ್ಲಿ ಕೊಡಬೇಕಾಗ್ತದೆ. ನಾಟಿ ನಾಟಿ ಸಮಯದಲ್ಲಿ ಆ ಟೈಮ್ದಾಗ ನಾವು ಹತ್ತು ಇಪ್ಪತ್ತಾರು ಇವುಗಳನ್ನು ಹಾಕ್ಕೊಂಡು ನಂತರ ಮೇಲುಗೊಬ್ಬರವಾಗಿ ಒಂದು ಎರಡು ಬಾರಿ ಅಥವಾ ಮೂರು ಬಾರಿ ಯೂರಿಯಾವನ್ನು ಕೊಟ್ಟು ನಂತರ ನಾಲ್ಕನೇ ಬಾರಿ ನಾವು ಪೊಟ್ಯಾಷನ್ನು ಒದಗಿಸಬೇಕಾಗ್ತದೆ. ಪೊಟ್ಯಾಷ್ ಆ ಟೈಮ್ದಾಗ ನಿಮ್ಗೆ ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಹೂವಿನ ಜೋಳ ಯಾವ ರೀತಿ ಬರುತ್ತೆ, ಒಂದು ಸರಿಯಾದ ಕ್ರಮ, ಸರಿಯಾದ ಸ್ಪ್ರೇ ಆಗಿರ್ಬೋದು, ಸರಿಯಾದ ಗೊಬ್ಬರಗಳನ್ನು ನಾವು ಬಳಕೆ ಮಾಡುವುದರಿಂದ ಇಳುವರಿ ಯಾವ ರೀತಿ ಹೆಚ್ಚಾಗ್ತದೆ ಅಂತಕ್ಕಂಥ ವಿಡಿಯೋವನ್ನು ಕೊನೆ ತನಕ ಭೀ ನಾ ತೋರಿಸ್ತೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ಕೊತಾ ಇರ್ರಿ. ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸಬ್ರು ಇದ್ದಾರೆ ಅವರ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ನೋಡ್ತಾ ಇರ್ರಿ. ಸ್ಪ್ರೇಗಳನ್ನು ನಾವು ಇಲ್ಲಿ ಯಾವ್ದು ಮಾಡ್ತಾ ಇದೀವಿ ಅಂತ ಅಂತ ಕೇಳಿದ್ರೆ ಬೆಂಜೋಯೇಟು ಅವಶ್ಯಕತೆ ಇರುತ್ತೆ ಸ್ವಲ್ಪ ಮಟ್ಟಿಗೆ. ಒಂದು ಟೆನ್ ಪರ್ಸೆಂಟ್ ಇನ್ನೂ ಕೂಡ ಸೈನಿಕ ಹುಳುವಿನ ಬಾಧೆ ಸ್ವಲ್ಪ ಕಾಣಿಸ್ತಾ ಇದೆ, ನೀವು ನೋಡ್ಬೋದು. ಅಲ್ಲೊಂದು ಇಲ್ಲೊಂದು ಇದೆ ಸ್ನೇಹಿತರೆ. ಆದರೂ ಕೂಡ ನಾವು ಈಗ ಪೋಷಕಾಂಶಗಳನ್ನು, ಈ ಸೂಕ್ಷ್ಮ ಪೋಷಕಾಂಶ ನ್ಯೂಟ್ರಿಯೆಂಟ್ಸ್ ಅಂತ ಏನು ಕೊಡ್ತಾ ಇದ್ದೀವಿ, ಅದ್ರ ಜೊತೆಗೆ ನಾವು ಸ್ವಲ್ಪ ಬೆಂಜೋಯೇಟನ್ನು ಕೂಡ ಕೂಡಿಸ್ಕೊಂಡು ಮೈಕ್ರೋ ನ್ಯೂಟ್ರಿಯೆಂಟು ಹಾಗೆ ಬೆಂಜೋಯೇಟು ಆಮೇಲೆ ನೈಂಟಿ ನೈಂಟಿ ನಾಲು ಈ ಮೂರೂ ಒಂದು ಕಾಂಬಿನೇಷನನ್ನು ನಾವು ಇಲ್ಲಿ ಸ್ಪ್ರೇ ಮಾಡೋದ್ರಿಂದ ಇಲ್ಲಿ ನಮಗೆ ಬಹಳಷ್ಟು ಅನುಕೂಲ ಆಗ್ತಿದೆ. ಪೋಷಕಾಂಶಗಳನ್ನು ಒದಗಿಸಿದಂತೆ ಆಗ್ತದೆ. ಎನ್ ಪಿ ಕೆಯನ್ನು ಸಮ ಪ್ರಮಾಣದಲ್ಲಿ ನೈಂಟಿ ನೈನ್ಟೀನ್ ಹಾಲ್ ಅಂತ ನಾವು ಅದನ್ನು ಕೂಡ ಸ್ಪ್ರೇ ಮಾಡ್ಕೋಬೇಕಾಗ್ತದೆ. ಮತ್ತು ಸಪ್ರೇಟಾಗಿ ಒಂದು ಜಿಂಕ್ ಕೂಡ ಬಹಳ ಪ್ರಮುಖವಾಗಿರ್ತದೆ ಸ್ನೇಹಿತರೆ. ಆ ಜಿಂಕನ್ನು ಕೂಡ ನಾವು ಇಲ್ಲಿ ಒದಗಿಸಬೇಕಾಗ್ತದೆ, ಸ್ಪ್ರೇ ಮಾಡಬೇಕಾಗ್ತದೆ. ಜಿಂಕ್ ಕೂಡ ನ್ಯೂಟ್ರಿಷನ್ನು ಈ ಎಲೆಗಳ ಮುಖಾಂತರ ನಾವು ಕೊಡುವುದರಿಂದ ಬೇಗನೆ ಫಾಸ್ಟಾಗಿ ಅದರ ರಿಸಲ್ಟ್ ಕೂಡ ಬರುತ್ತೆ ಸ್ನೇಹಿತರೆ. ಇಲ್ಲಿ ನಾವು ಮಾಡ್ತಾ ಇದ್ದೀವಿ, ಚೆನ್ನಾಗಿ ಬಂದಿದೆ. ಯಾವ ರೀತಿ ಇದೆ ಅಂತ ನೀವು ಕೂಡ ಕಮೆಂಟ್. ಈ ರೀತಿ ನಾವು ಸ್ಪ್ರೇಯನ್ನು ಮಾಡಬೇಕು ಸ್ನೇಹಿತರೆ. ತುಂಬ ಎಲ್ಲ ಎಲೆಗಳಲ್ಲಿ ಸ್ಪ್ರೇ ಆಗಬೇಕಾಗತ್ತೆ. ಇಲ್ಲಿ ನೀವು ನೋಡ್ಬೋದು, ಈ ಸೈನಿಕ ಹುಳು ಜಾಸ್ತಿ ಏನಿಲ್ಲ. ಸೈನಿಕ ಹುಳು ಇದ್ದ ಜಾಗದಲ್ಲಿ ನಾವು ಒಂದು ಸ್ವಲ್ಪ ಸ್ಪ್ರೇಯನ್ನು ಈ ರೀತಿ ಹಿಡ್ಕೋಬೇಕು. ನಂತರ ಮತ್ತೆ ಹೀಗೆ ಎಲ್ಲ ಕೆಳಗೆ ಮೇಲೆ ಎಲ್ಲ ಕಡೆ ಸ್ಪ್ರೇ ಆಗುವ ಹಾಗೆ ಒಂದು ಸ್ಪೀಡಾಗಿ ನೌಸಲನ್ನು ಆನ್ ಮಾಡಿಕೊಂಡು ಸ್ಪ್ರೇ ಮಾಡ್ಬೋದು. ಎಲ್ಲ ಎಲೆಗಳಿಗೆ ಸಿಂಪರಣೆ ಆಗುತ್ತೆ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿ.
ಸ್ನೇಹಿತರೆ, ಇದು ನಾವು ಪ್ಲಾಟ್ ಮಾಡಿರ್ತಕ್ಕಂಥದ್ದು ಒಂದು ಹೆಚ್ಚಿನ ಇಳುವರಿಯನ್ನು ಪಡೆಯಬೇಕಾ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಗೋವಿನ ಜೋಳದ ತೋಟವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದರಲ್ಲಿ ಪೋಷಕಾಂಶಗಳನ್ನು ಒದಗಿಸುವುದಾಗಿರ್ಬೋದು, ಹಾಗೆ ಹಾಕ್ತಕ್ಕಂಥ ರಸಗೊಬ್ಬರಗಳಾಗಿರ್ಬೋದು, ಈ ರೀತಿ ಪ್ರತಿಯೊಂದನ್ನು ವಿಡಿಯೋಗಳ ಮುಖಾಂತರ ನಾನು ಕೊಡ್ತಾ ಬಂದಿದ್ದೀನಿ, ನೀವು ನೋಡ್ತಾ ಬಂದಿದ್ದೀರಾ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನೋಡ್ತಾ ಇರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ಇದರಲ್ಲಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಕೂಡ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.